ಹಾಯ್, ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು ಹಳೆ ಕಾಲದ ಟ್ರೆಡಿಷ್ನಲ್ ಆಗಿರೋ ಒಂದು ರುಚಿ ರುಚಿಯಾಗಿರೋ ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ದೋಸೆಗೆ ಖಾರ ದೋಸೆ ಅಂತ ಹೆಸರು. ಖಾರ ದೋಸೆಗೆ 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ತೊಗೊಳ್ಬೋದು, ಸೋನಾ ಮಸೂರಿ ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. 2 ಕಪ್ಪಷ್ಟು ಅಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನಬೇಳೆ ಒಂದು 3 ಟೀ ಸ್ಪೂನಷ್ಟು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1.5 ಟೇಬಲ್ ಸ್ಪೂನಷ್ಟು ಧನಿಯಾ, 1 ಟೀ ಸ್ಪೂನಷ್ಟು ಮೆಂತ್ಯ, 1 ಸೌತೆಕಾಯಿ. ಈಗ ಒಂದು ಪಾತ್ರೆಯಲ್ಲಿ ಅಕ್ಕಿ 2 ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ. ಉದ್ದಿನಬೇಳೆ 3 ಟೀ ಸ್ಪೂನಷ್ಟು, ಮೆಂತ್ಯ 1 ಟೀ ಸ್ಪೂನಷ್ಟು. ಇದು ಮೂರನ್ನು ಈಗ ಚೆನ್ನಾಗಿ ತೊಳಿತೀನಿ. 2 ಸಲ ಚೆನ್ನಾಗಿ ತೊಳೆದಿದ್ದೀನಿ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲನೂ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 5 to 6 hours ನೆನೆಯೋದಕ್ಕೆ ಬಿಡಬೇಕು. ನೆಂದ ಮೇಲೆ ಜೀರಿಗೆ, ಧನಿಯಾ, ಒಣಮೆಣಸಿನ್ಕಾಯಿ, ಸೌತೆಕಾಯಿ ಇದಿಷ್ಟನ್ನು ಸೇರಿಸಿ ರುಬ್ಬಿಬಿಟ್ಟು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ 6 ಅವರ್ಸ್ ಮೊದಲು ನೆನೆಸಿಟ್ಟಿದ್ದೆ. 6 ಗಂಟೆ ಕಾಲ ಅಕ್ಕಿ ಎಲ್ಲ ನೆಂದಿದೆ ಚೆನ್ನಾಗಿ. ಈಗ ರುಬ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸರಲ್ಲಿ ರುಬ್ಕೊಳ್ತಾ ಇದ್ದೀನಿ, ಗ್ರೈಂಡರ್ಗೆ ಬೇಕಾದರೂ ಹಾಕ್ಬೋದು. 2 ಬ್ಯಾಚಲ್ಲಿ ರುಬ್ಕೊಳ್ತೀನಿ. ಇದರಲ್ಲೀಗ ಧನಿಯಾ ಕಾಳು, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ. ಒಂದು ಸೌತೆಕಾಯಿ ತೋರಿಸಿದ್ನಲ್ಲ, ಅದನ್ನು ಹಚ್ಕೊಂಡು ಹಾಕ್ತಾಯಿದ್ದೀನಿ. ತುರಿದು ಹಾಕ್ಬೋದು, ರುಬ್ಬೋದಾದ್ರಿಂದ ಹಚ್ಚಿ ಹಾಕಿದ್ರೆ ಪರವಾಗಿಲ್ಲ, ನುಣ್ಣಗಾಗತ್ತೆ. ರುಬ್ಬಿದ್ದೆಲ್ಲ ಆಯಿತು. ಈಗ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು 8 hours, minimum 8 hours ferment ಆಗೋದಕ್ಕೆ ಬಿಡೋಣ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಎಷ್ಟು ಫ್ಲಫಿ ಆಗಿದೆ ನೋಡ್ತಾ ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈಗ ಫರ್ಮೆಂಟ್ ಆಗಿರೋದನ್ನು. ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಪಾತ್ರೆಯಲ್ಲಿ ತೆಕ್ಕೊಂಡು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಇಡಬೇಕು.
ಉಳಿದಿದ್ದನ್ನು ನೀರು ಹಾಕ್ದೇ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾಳೆ ಕೂಡ ಫ್ರೆಶ್ ಆಗಿರುತ್ತೆ, ಯೂಸ್ ಮಾಡ್ಬೋದು ನಾಳೆಗೂ. ಇದರಲ್ಲಿ ಸೌತೆಕಾಯಿ ಹಾಕಿರೋದ್ರಿಂದ ಬಹಳ ದಿವಸ ಬೇರೆ ದೋಸೆ ಹಿಟ್ಟೆಲ್ಲ ಇಡ್ತೀವಲ್ಲ, ಆ ಥರ ಬಹಳ ದಿವಸ ಸ್ಟೋರ್ ಮಾಡೋಕ್ಕೆ ಹೋಗಬಾರ್ದು. ಒಂದು ದಿವಸ ನೆಕ್ಸ್ಟ್ ಡೇ ಅಷ್ಟು ಮಾತ್ರ ಬಳಸಬೇಕು. ಈಗ ಈ ಹಿಟ್ಟಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು ಒಂದು ಈರುಳ್ಳಿ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಕಾಯಿ ತುರಿ ಇದೆಲ್ಲ ಹಾಕೋದ್ರಿಂದ ಒಳ್ಳೆ ರುಚಿ, ಪರಿಮಳ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಮಸಾಲೆಗಳ ಜೊತೆ ಎಲ್ಲ ಬ್ಲೆಂಡಾಗಿ ತುಂಬ ಒಳ್ಳೆ ರುಚಿ ಕೊಡುತ್ತೆ. ಸೌತೆಕಾಯಿ ಹಾಕಿರೋ ಕಾರಣದಿಂದಲೇ ಉದ್ದಿನ ಬೇಳೆನ ತುಂಬ ಕಡಿಮೆ ಹಾಕಿದ್ದು. ಈಗ ನೀರು ಹಾಕೋಣ, ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಚೂರು ನೀರು ಹಾಕ್ಬೋದು. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ದೋಸೆ ರೆಡಿ ಮಾಡ್ಕೊಳ್ಳೋಣ. ಈಗ ಹಿಟ್ಟು ರೆಡಿ ಆಯಿತು. ಹೆಂಚು ಬಿಸಿಯಾಗಿದೆ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನಲ್ಲಿ ಎಲ್ಲ ಉಜ್ಜುತ್ತೀನಿ. ಮೊದಲನೇ ದೋಸೆ ಆದ್ದರಿಂದ ಯಾವುದೇ ದೋಸೆನೂ ಈ ಮೆಥಡ್ ಫಾಲೋ ಮಾಡಿದ್ರೆ ಹೆಂಚಿಗೆ ಅಂಟ್ಕೊಳ್ಳಲ್ಲ. ಈಗ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ದೋಸೆ ಹಾಕೋಣ. ತುಂಬ ಹರಡಬಾರ್ದು ಇದನ್ನು. ಇದರಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಅಲ್ಲ ಸಾರಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ತುಂಬ ಸ್ಪ್ರೆಡ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ತುಪ್ಪ ಅಥವಾ ಎಣ್ಣೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ತುಪ್ಪ ಹಾಕಿದ್ರೆ ಇನ್ನೂ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ಯಾವುದು ರೆಡಿ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಮೇಲೆ ಕೂಡ ಒಂಚೂರು ಈರುಳ್ಳಿ ಉದುರಿಸೋಣ, ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಇದನ್ನು ತಿರುವಾಕೋಣ. ಎರಡು ಸೈಡ್ ಬೇಯಿಸಿದ್ರೆ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ಒಳ್ಳೆ ಕಲರು, ಹಾಗೆ ಸೌತೆಕಾಯಿಂದು ಪರಿಮಳ ಎಲ್ಲ ಬ್ಲೆಂಡಾಗಿ ಸಖತ್ತು ಟೇಸ್ಟಾಗಿರುತ್ತೆ ಈ ದೋಸೆ. ಇದು ಸೌತೆಕಾಯಿ ಹಾಕಿ ಉದ್ದಿನಬೇಳೆ ಕಡಿಮೆ ಹಾಕಿ ಮಾಡಿರೋದ್ರಿಂದ ಹಗುರವಾಗಿ ಕೂಡ ಇರುತ್ತೆ ಹೊಟ್ಟೆಗೆ. BP sugar ಎಲ್ಲ ಇರೋರಿಗೆ ಸೌತೆಕಾಯಿ ತುಂಬ ಒಳ್ಳೆಯದು. ಹಾಗಾಗಿ ಇದು ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ ಈ ಥರ ದೋಸೆ ಮಾಡ್ಕೊಳ್ಳೋದ್ರಿಂದ. ನಮ್ಮ ಚಾನಲಲ್ಲಿ ಇದುವರೆಗೂ 36 ವೆರೈಟಿ ದೋಸೆಗಳನ್ನು ಮಾಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಹೋಗಿ ದೋಸೆ ರೆಸಿಪಿಗಳು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ವೆರೈಟಿ ವೆರೈಟಿ ಸೆಟ್ ದೋಸೆಗಳು, ಮಸಾಲೆ ದೋಸೆಗಳು ಎಲ್ಲ ಸಿಗುತ್ತೆ.
ಸೌತೆಕಾಯಿ ಮತ್ತು ಮಸಾಲೆ ಸಾಂಬಾರು ಪದಾರ್ಥಗಳನ್ನು ಹಾಕಿ ಮಾಡಿರೋ ದೋಸೆ, ಖಾರ ದೋಸೆ ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಬೆಣ್ಣೆ ತುಪ್ಪದ ಜೊತೆ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಚಟ್ನಿ ಪುಡಿ ಇದ್ದರೆ ಅದು ಓಕೆ. ಇದರಲ್ಲೇ ಎಲ್ಲ ಹಾಕಿರ್ತೀವಲ್ಲ, ತುಪ್ಪ ಹಚ್ಕೊಂಡು ತಿಂದ್ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ರೆಸಿಪಿಗೆ. Thank you.